Hi friends, ನಾನು ನಿಮ್ಮ Nishchita. Welcome back to my channel. Friends, ನಾ ಇವತ್ತಿನ ರೆಸಿಪಿ ಒಳಗೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮುಟ್ಕಿ ಉಂಡಿ ಮಾಡತ್ತೀನಿ. ಬರ್ರಿ, ಮುಟ್ಕಿ ಉಂಡಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು. ಒಂದು Nishchita M S vlog channel, ಇನ್ನೊಂದು ನಿಶ್ಚಿತಾ ಎಮ್ ಎಸ್ ತಿನ್ಸು ಕಟ್ಟೆ ಚಾನಲ್. ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ. ಭಾಳಷ್ಟು ಜನ ವೀಡಿಯೋಸ್ನ ನೋಡ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಂಗಿಲ್ಲ. ಪ್ಲೀಸ್ ಎಲ್ಲರೂ ನನ್ನ ವೀಡಿಯೋಸ್ನ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡ್ರಿ, ನನಗೆ ಸಪೋರ್ಟ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ನಾನಿಲ್ಲೇ ಫಸ್ಟಿಗೆ ಖಾರ ಹರ್ಕೋತೇನಂತ. ಮೊದ್ಲು ಖಾರಕ್ಕೆ ನಾವು ಒಂದು ರೊಟ್ಟಿಗೆ ಮಿ ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೋತೀನಿ. ಯಾಕಂದ್ರೆ ರೊಟ್ಟಿ ಸಪ್ಪ ಇರ್ತೈತಿ, ಸ್ವಲ್ಪ ಖಾರ ಖಾರ ಇದ್ರೆ ಚಲೋ ಇರ್ತೈತಿ. ಒಂದು ನಾಲ್ಕು ಎಲೆಯಷ್ಟು ಕರ್ಬೇವು ತೊಗೋತೀನಿ, ಒಂದು ಎರಡರಿಂದ ಮೂರು ಕಡ್ಡಿಯಷ್ಟು ಕೊತ್ತಂಬರಿ ತೊಗೋತೀನಿ ನೋಡ್ರಿ. ಓಕೆ, ಈಗ ನಾನು ಒಂದು ಐದರಿಂದ ಆರು ಎಸಳಿನಷ್ಟು ಇದನ್ನು ತೊಗೋತೀನಿ, ಬೆಳ್ಳುಳ್ಳಿ ತೊಗೋತೀನಿ. ಮತ್ತು ಒಂದು ಚಿಟ್ಕಿ ಅಷ್ಟು ನಾ ಜೀರಿಗೆ ಹಾಕ್ತೀನಿ. ಯಾಕಂದ್ರೆ ನಾವು ಒಂದೇ ರೊಟ್ಟಿ ಕ್ವಾಂಟಿಟಿ ಮಾಡತ್ತೇನಲ್ಲ, ಅದಕ್ಕೆ ಒಂದೊಂದು ರೊಟ್ಟಿಗೆ ಒಂದೊಂದು ಸಲ ನಾನು ಖಾರ ಹರ್ಕೋತೀನಿ, ಅಂದ್ರನ ಟೇಸ್ಟ್ ಬರ್ತೈತೆ ಅದು. ಸೊ ಟೇಸ್ಟ್ ನೋಡ್ಕೊಂಡು ಸಾಲ್ಟ್ ಹಾಕೋರಿ. ನಾ ಒಂಚೂರು ಒಂದು ಚುಟ್ಕಿಯಷ್ಟು ಕಲ್ಲುಪ್ಪು ಹಾಕೊಳಕತ್ತೀನಿ. ಇದನ್ನು ಚಲೋತ್ನಂಗೆ ನಾನೀಗ ಖಾರನ ಮೊದ್ಲು ಹರ್ಕೋತೇನಂತ. ನೀವು ಎಷ್ಟು ಫ್ರೆಶ್ ಫ್ರೆಶ್ ಒಂದೊಂದು ರೊಟ್ಟಿಗೆ ಒಂದೊಂದು ಸಲ ಖಾರ ಹರ್ಕೊಂಡು ಮಾಡಿದ್ರಂದ್ರೆ ಅದ್ರ ಟೇಸ್ಟ ಬೇರೆ ಇರ್ತೈತಿ. ನೀವು ಮೊದ್ಲನ ಇದನ್ನ ಹರ್ಕೊಂಡ ಮಾಡಿದ್ರಿ ಅಂದ್ರೆ ಆ ಟೇಸ್ಟ್ ಬರಂಗಿಲ್ಲ. ಸೊ ಮಿಕ್ಸಿನಾಗೂ ಖಾರ ಹರ್ಕೋಬೋದು, ಬಟ್ ಒರಿಜಿನಲ್ ಮುಟ್ಕಿ ರೊಟ್ಟಿ ಟೇಸ್ಟ್ ಬರ್ಬೇಕಾ ಅಂತಂದ್ರೆ ನೀವು ಕಲ್ಲಾಗ ಖಾರ ಹರ್ಕೊಂಡು ಮಾಡಿದ್ರನ ಭಾರಿ ಟೇಸ್ಟ್ ಅಂದ್ರೆ ಭಾರಿ ಟೇಸ್ಟ್ ಆಗತ್ತೆ. ಫ್ರೆಂಡ್ಸ್, ನೀವು ಮನ್ಯಾಗ ಹುಡುಗರ ರೊಟ್ಟಿ ತಿಂತಿರಂಗಿಲ್ಲಲ್ಲ, ಅವ್ರಿಗೆ ಇದನ್ನ ಮಾಡ್ಕೊಡ್ರಿ. ನಾವೆಲ್ಲ ಸೂಟಿಗೆ ಹೋದಾಗ ಅಜ್ಜಿ ಮನೆಗೆ ನಾವು ನಾಷ್ಟಾ ಮಾಡಾಕ ಕುಯ್ ಕುಯ್ ಅನ್ನೋದಕ್ಕೆ ಅವ್ರು ನಮಗೆ ಫುಲ್ಲ ಸುಮ್ಮನೆ ಪುಸ್ಲಾಯಿಸ್ತಿದ್ರ, ಮುಟ್ಕಿ ರೊಟ್ಟಿ ಮಾಡ್ಕೊಡ್ತೀನಿ ಬಾ ಅಂಥೇಳಿ. ನಾವು ಏನಪ್ಪ ಇದು ಅಂತ ಹೇಳಿ ತಿನ್ನಾಕ ಹೋಗಿದ್ವಿ. ಅದ ರೊಟ್ಟಿನ ಈ ಥರ ಮಾಡ್ಕೊಡ್ತಿದ್ರ, ಭಾರಿ ಟೇಸ್ಟ್ ಆಕಿತ್ತ. ಒಂದ್ ರೊಟ್ಟಿ ತಿಂದ್ರಂದ್ರ ಎರಡು ರೊಟ್ಟಿ ಕ್ವಾಂಟಿಟಿ ಇರ್ತೈತೆ ಅದ್ರಾಗ. ಯಾಕಂದ್ರ ರೊಟ್ಟಿ ಉಬ್ಬಿಸಿ ಮಾಡ್ತಾರ, ಭಾಳಷ್ಟು ಹಿಟ್ಟು ತಗೊಂಡಿರ್ತಾರ. ಸೊ ನಂದ ಖಾರ ರೆಡಿ ಆಗೈತಿ, ಬರೀ ಈಗ ರೊಟ್ಟಿ ಮಾಡೋಣಂತ. ನಾನು ರೊಟ್ಟಿ ಹಿಟ್ಟ ಮೊದಲ ರೆಡಿ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಎರಡು ರೊಟ್ಟಿಗಾಗುವಷ್ಟು ಉಳ್ಳಿನ ಒಂದೇ ಸಲಕ್ಕೆ ಮಾಡ್ಕೊಳತ್ತೀನಿ. ಈಗ ನಾ ಇದನ್ನು ದಪ್ಪದಾಗಿ ಬಡ್ಕೋತೇನೆ. ತೆಳ್ಳಾಗಿ ಬಡದ್ರೆ ಮುಟ್ಗಿ ಚಲೋ ಬರಂಗಿಲ್ಲ. ದಪ್ಪಾಗಿ ರೊಟ್ಟಿ ಬಡ್ಕೊಂಡು ಏನಂದ್ರೆ ಉಬ್ಬಿಸಿ ರೊಟ್ಟಿ ಮಾಡೋಣಂತ. ನೀವು ಇದನ್ನು ಕೈ ರೊಟ್ಟಿಲೇನು ಮಾಡಿ ಮಾಡ್ಬೋದು, ಬಟ್ ನಾನು ಬಡದ ರೊಟ್ಟಿ ಮಾಡಿ ಮಾಡಾತೀನಿ. ಈ ಥರನೂ ಮಾಡಿ ನೋಡ್ರಿ, ಟೇಸ್ಟ ಭಾರಿ ಅಂದ್ರೆ ಭಾರಿ ಮಸ್ತ್ ಬರ್ತೈತಿ. ಬರ್ರಿ ರೊಟ್ಟಿ ಮಾಡ್ಕೊಳ್ಳೋಣ.
ತೆವಿ ಕಾದೈತ್ ನೋಡ್ರಿ, ರೊಟ್ಟಿ ಹಾಕೋತೇನೆ ಈಗ. ಸೊ ಚಲೋತ್ನಾಗ ಮೊದ್ಲ ನೀರು ಹಚ್ಕೋತೇನೆ ರೊಟ್ಟಿಗೆ. ಫ್ರೆಂಡ್ಸ್, ನಾನು ರೊಟ್ಟಿ ಹೆಂಗೆ ಮಾಡೋದು ಅದನ್ನ ಹಿಟ್ಟು ಪ್ರೊಸೆಸ್ ಎಲ್ಲಾನು ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡೇನಿ. ಯಾರಿನ ಮಟ್ಟ ನೋಡಿಲ್ಲ ಹೋಗಿ ನೋಡ್ಕೊಂಡು ಬರ್ರಿ ವಿಡಿಯೋನ. ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಕೊಟ್ಟಿರ್ತೇನಂತ. ಸೊ ನಾ ರೊಟ್ಟಿನ ಹೊಳಿಸಿ ಹಾಕೊಂಡ ಬೇಯಿಸ್ಕೋತೇನೆ ನೋಡ್ರಿ. ಮತ್ತು ಈ ಸೈಡ್ ಟರ್ನ್ ಮಾಡ್ಕೋತೇನೆ ನೋಡ್ರಿ. ಈಗ ನಾನು ಯಾವ ಸೈಡ್ ಹವಾ ಹೋಗ್ತಿರ್ತೈತಿ ಅಲ್ಲೇ ಪ್ರೆಸ್ ಮಾಡಿ ರೊಟ್ಟಿನ ಬೇಯಿಸ್ಕೋತೇನಂತ. ಮತ್ತು ಈ ಸೈಡ ಟರ್ನ್ ಮಾಡ್ತೇನೆ. ಎಡ್ಜೆಲ್ಲ ಸ್ವಲ್ಪ ಪ್ರೆಸ್ ಮಾಡಿ ರೊಟ್ಟಿನ ಬೇಯಿಸ್ಕೋತೇನೆ.
ಬಿಸಿ ಬಿಸಿ ರೊಟ್ಟಿ ರೆಡಿ ಆತು ನೋಡ್ರಿ. ಉಬ್ಬಿದ ರೊಟ್ಟಿ ಭಾರಿ ಮಸ್ತ್ ಉಬ್ಬಿ ಬಂದೈತಿ ರೊಟ್ಟಿ. ಮುಟ್ಗಿನೂ ಭಾರಿ ಟೇಸ್ಟ್ ಆಕೈತಿ. ಬರ್ರಿ ಈಗ ಮುಟ್ಗಿ ಮಾಡ್ಕೊಳ್ಳೋಣಂತ.
ಸೊ ನಾನು ರೊಟ್ಟಿಗೆ ರೊಟ್ಟಿ ಬಿಸಿ ಬಿಸಿನ ಇರಲಿ, ಇದಕ್ಕೆ ತುಪ್ಪ ಹಚ್ಕೊಳತ್ತೀನಿ. ನೀವು ಬೆಣ್ಣೆ ಬೇಕಾದರೂ ಹಚ್ಕೋಬೋದು, ಭಾರಿ ಟೇಸ್ಟ್ ಆಕತಿ. ಬೆಣ್ಣೆ ತುಪ್ಪ ಇದ್ರಾಗನ ಏನದ ಮುಟ್ಗಿ ರೊಟ್ಟಿ ಟೇಸ್ಟ್ ಒರಿಜಿನಲ್ ಟೇಸ್ಟ್ ಬರ್ತೈತಿ. ಸೊ ಸುತ್ತಲ ಎಲ್ಲಾನು ತುಪ್ಪ ಹಚ್ಕೋತೇನಂತ ನಾನು. ಆಮೇಲೆ ನಾನು ಏನು ಅರ್ದಿಟ್ಕೊಂಡಿದ್ದೆಲ್ಲ ಕಲ್ಲಾಗ ಖಾರ, ಆ ಖಾರನ ಇದಕ್ಕೆ ಹಾಕೋತೇನೆ ನಾನು. ವಾ ಬ ಏನಂದ್ರೆ ಮುಟ್ಗಿ ರೊಟ್ಟಿ ಭಾಳ ಹೆಲ್ದಿ ಫುಡ್ ಇದು. ಇಷ್ಟಪಟ್ಟು ತಿಂತಾರೆ ಹುಡುಗರು, ವೆರೈಟಿ ಇರ್ತೈತಲ್ಲ. ನಾವು ಸಣ್ಣವ್ರಿದ್ದಾಗ ಹಿಂಗೆ ಮಾಡ್ತಿದ್ವಿ, ಸೂಟಿಗೆ ಹೋದಾಗಂತೂ ಅಜ್ಜಿ ಕಡೆ ಹೇಳಿ ಹೇಳಿ ಮಾಡಿಸ್ಕೊಂಡು ತಿಂತಿದ್ವಿ. ಭಾರಿ ಟೇಸ್ಟ್ ಆಗ್ತೈತಿ. ಸ್ವಲ್ಪ ಖಾರ ಅಂದ್ರೆ ಕುಟ್ಟಿದ್ಮೇಲೆ ರೊಟ್ಟಿ ಸಾಫ್ಟ್ ಇರ್ತೈತಲ್ಲ, ಕರೆಕ್ಟಾಗಿ ಬರ್ತೈತಿ ನೋಡ್ರಿ. ಈಗ ನಾನು ಖಾರ ಕಂಪ್ಲೀಟಾಗಿ ಹಚ್ಕೊಂಡೇನಿ. ಈಗ ಏನು ಮಾಡ್ತೇನೆ ಅಂದ್ರೆ ಇದನ್ನ ಜಸ್ಟ್ ಹಿಂಗೆ ಫೋಲ್ಡ್ ಮಾಡಿ ಸ್ವಲ್ಪ ಎಲ್ಲ ಕಡೆ ಹಿಂಗೆ ಸ್ಪ್ರೆಡ್ ಮಾಡ್ತೇನೆ. ಅಂದ್ರೆ ತುಪ್ಪ ಮತ್ತು ಖಾರ ಈಕ್ವಲ್ ಆಗಿ ಸ್ಪ್ರೆಡ್ ಆಕೈತಿ. ಇದನ್ನ ಈಗ ಇದ ಕಲ್ಲೊಳಗೆ ಹಾಕಿ ಕುಟ್ಕೊಳ್ಳೋನು ಬರ್ರಿ. ಸೊ ಈ ಥರ ಕುಟ್ಕೋಬೇಕು. ಇದನ್ನ ಟರ್ನ್ ಮಾಡಿ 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 ಕುಟ್ರಿ. ಸೊ ನೋಡ್ರಿ, ನಾ ಈಗ ಇದನ್ನ ಕುಟ್ಕೊಂಡೇನಿ. ಇದನ್ನ ಕುಟ್ಟಿ ಮಾಡೋದಕ್ಕನ ನಮ್ಮ ಹುಬ್ಬಳ್ಳಿ ಧಾರವಾಡದಾಗಿನ ನಮ್ಮ ಮಂದಿಗೆಲ್ಲ ಇದು ಕುಟ್ಟಿದ ರೊಟ್ಟಿ ಅಂತ ಹೇಳಿ ಫೇಮಸ್. ಮುಟ್ಗಿ ರೊಟ್ಟಿನೂ ಅಂತಾರ. ಸೊ ನಮಗೆ ಅಜ್ಜಿ ಎಲ್ಲ ಹೇಳ್ತಿದ್ಲು, ನಾನು ನಿಮಗೆ ಕುಟ್ಟಿದ ರೊಟ್ಟಿ ಮಾಡ್ಕೊಡ್ತೀನಿ ಕುಟ್ಟಿದ ರೊಟ್ಟಿ ಮಾಡ್ಕೊಡ್ತೇನೆ ಅಂತ ಹೇಳಿ. ಸೊ ನಮ್ಮ ಅಜ್ಜಿ ಸ್ಟೈಲ ಕುಟ್ಟಿದ ರೊಟ್ಟಿ ಮಾಡೇನಿ. ಈಗ ನೋಡ್ರಿ ಕುಟ್ಕೊಂಡೇನಿ. ಈಗ ಬರ್ರಿ ಇದ್ರದ ಏನದ ಉಂಡಿ ಮಾಡೋಣಂತ. ಸೊ ಎಲ್ಲವನ್ನು ತಗೊಂಡ ಈ ಥರ ಉಂಡಿ ಕಟ್ಟಿದ್ವಿ ಅಂದ್ರೆ ಮುಟ್ಗಿ ಉಂಡಿ ರೆಡಿ ಆಗ್ತತಿ. ಸೊ ಈ ಥರ ಮುಟ್ಗಿ ಮಾಡಿ ಹಿಂಗೆ ಉಂಡಿ ಕಟ್ಟೋದಕ್ಕನ ಇದಕ್ಕೆ ಮುಟ್ಗಿ ರೊಟ್ಟಿ ಅಂತಾರೆ ನೋಡ್ರಿ. ಒಂದು ಉಂಡಿ ಎರಡು ರೊಟ್ಟಿಗೆ ಸಮ. ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ರಿ. ಬೆಣ್ಣೆ ತುಪ್ಪ ಇರ್ತೈತಿ, ಹೆಲ್ದಿ ಫುಡ್, ಭಾರಿ ಟೇಸ್ಟ್ ಆಕೈತಿ. ಸೊ ನೋಡ್ರಿ ಫ್ರೆಂಡ್ಸ್, ನಾನು ಮಾಡಿದಂಥ ಮುಟ್ಗಿ ರೊಟ್ಟಿ ರೆಡಿ ಆಗೈತಿ. ನೀವು ಮನೆ ಒಳಗೆ ಮಾಡ್ರಿ, ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನನಗೆ ಸಪೋರ್ಟ್ ಮಾಡ್ರಿ, ನನ್ನ ವಿಡಿಯೋಕ್ಕೆ ಲೈಕ್ ಮಾಡ್ರಿ. Thank you.